ರಾಜ್ಯದಲ್ಲಿ 57 ವರ್ಷಗಳ ಕಾಲ ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದಾರೆ. ಒಳ್ಳೆ ಆಡಳಿತ ಕೊಟ್ಟ ಸಂದರ್ಭದಲ್ಲಿ ಏನಾದರೂ ಆದರೆ ಈ ರಾಜ್ಯಾದ್ಯಂತ ಪ್ರತಿಭಟನೆ, ಪ್ರಾಣತ್ಯಾಗ.
ಪ್ರಚಾರ ಮಾಡುತ್ತಿರುವ ಬಿಜೆಪಿ ವಿರೋಧ ಪಕ್ಷದವರಿಗೆ
ಧಿಕ್ಕಾರ, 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 ಧಿಕ್ಕಾರ.
ಸರಿ, ಅವರು ಸ್ವಲ್ಪ ಲೇಡೀಸ್ ಬರಲಿ.
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ 29ರಿಂದ ಆಗಸ್ಟ್ 3ರವರೆಗೆ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2ರವರೆಗೆ. ವಿಶೇಷ ಸೂಚನೆ: ಜುಲೈ 29ರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ 1800 309 0309.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309 0309.
ಈ ರಾಷ್ಟ್ರ ಕಂಡಂಥ ಧೀಮಂತ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು. ಇಡೀ ರಾಷ್ಟ್ರನೇ ಮೆಚ್ಚಿದೆ, ಇಂಥ ಉತ್ತಮ ಮುಖ್ಯಮಂತ್ರಿ ಯಾವ ರಾಜ್ಯದಲ್ಲೂ ಇಲ್ಲ ಅಂಥೇಳಿ. ಆದರೆ ಈ ಬಿಜೆಪಿ, ರಾಜ್ಯ ಬಿಜೆಪಿನವರು, ಬಿಜೆಪಿ ಅಧ್ಯಕ್ಷರಾದ ನಮ್ಮ ವಿಜಯೇಂದ್ರ ಅವರು, ಆರ್ ಅಶೋಕ್ ಅವರು, ಇವರೆಲ್ಲ ಪಿತೂರಿ ನಡೆಸಿ ಅವರು ಏನೂ ಕಪ್ಪು ಚುಕ್ಕೆ ಇಲ್ಲದಂತೆ ಅವರಿಗೆ ಅವ್ರು ಹೊರ ಬರಬೇಕು ಅನ್ನೋ ಒಂದು ಆಸೆ ಇತ್ತು. ಅದಕ್ಕೆ ಮಸಿ ಬಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ಈ ಷಡ್ಯಂತ್ರ ಮಾಡಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಜನಕ್ಕೆ ತಪ್ಪು ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. ಯಾಕೆ? ಅವ್ರ ಪೀರಿಯಡಲ್ಲಿ ಎಷ್ಟು ಹಗರಣಗಳಾಗಿದ್ದಾವೆ. ಅವರವ್ರನ್ನ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಏನೋ ತಪ್ಪು ಮಾಡಿದ್ದಾರೆ ಸುಧಾರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಭಾವೈಕ್ಯತೆಯಿಂದ ನಾವು ಇರ್ತೇವೆ. ಆದರೆ ಅವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾರೆ. ಅವರ ಸರ್ಕಾರದಲ್ಲಿ ಎಷ್ಟು ಹಗರಣಗಳಾಗಿದೆ ಅದನ್ನೆಲ್ಲ ನಾವು ತೆಗೆದಲ್ಲೇ ಬಿಟ್ಟಿದ್ದೇ ಇವತ್ತು ಇವರಿಗೆ ಈ ಮಾತಿಗೆ ಅವಕಾಶ ಸಿಕ್ಕಿದೆ. ಇಲ್ಲೇ ಸೂಡಾದಲ್ಲಿ ಎಷ್ಟು ಹಗರಣ ಆಯಿತು, ವಾಜಪೇಯಿ ಬಡಾವಣೆ ಹಗರಣ ಆಯಿತು. ಇದನ್ನೆಲ್ಲ ಯಾರು ಜವಾಬ್ದಾರಿ ಇದು?
ಇದನ್ನ ಮುಚ್ಚಾಕ್ಲಿಕ್ಕೆ ಸಿದ್ದರಾಮಯ್ಯನವರಿಗೆ ಕಪ್ಪು ಚುಕ್ಕೆ ಇಡ್ಲಿಕ್ಕೋಸ್ಕರ ಇವರೆಲ್ಲ ಷಡ್ಯಂತ್ರ ಮಾಡ್ತಾರೆ. ಇದನ್ನು ನಡೆಯಲ್ಲ. ನಾವು ಜನ ಅವ್ರ ಹಿಂದೆ ಇದ್ದೇವೆ. ಇಡೀ ಸಮಸ್ತ ಕರ್ನಾಟಕದ ಜನ ಸಿದ್ದರಾಮಯ್ಯನವರ ಹಿಂದೆ ಇದ್ದೇವೆ. ಅದಕ್ಕೋಸ್ಕರ ಅವರಿಗೋಸ್ಕರ ಏನ್ ಬೇಕಾದ್ರೂ ಮಾಡೋಕ್ಕೆ ನಾವು ತಯಾರಿದ್ದೇವೆ ಅನ್ನೋ ಮಾತನ್ನ ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ದಿವಸ ಕತ್ತೆ ಮೆರವಣಿಗೆ ಮೂಲಕ ಈ ಬಿಜೆಪಿನವರು ಕತ್ತೆ ಇದ್ದಂಗೆ ಅದಕ್ಕೋಸ್ಕರ ಕತ್ತೆ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರವೃತ್ತಿ ಬಿಡಬೇಕು ಬಿಜೆಪಿನವರು. ಮುಂದಿನ ದಿವಸ ನಮಗೂ ಬರ್ತದೆ ಕಾಲ, ಸೆಂಟ್ರಲ್ ಗೌರ್ಮೆಂಟ್ ನಮಗೂ ಬರ್ತದೆ, ಅವಾಗ ನಾವು ತೋರಿಸ್ಬೇಕಾಗುತ್ತೆ. ಆದರೆ ಬೇಡ, ನಮ್ಮ ಕಾಂಗ್ರೆಸ್ ಪಕ್ಷದವರು ಆ ಮಾಡಬಾರ್ದು, ಏನೋ ಒಂದೊಂದು ಪೀರಿಯಡಲ್ಲಿ ತಪ್ಪಾಗಿರುತ್ತೆ ಅನ್ನೋ ಒಂದು ಮನೋಭಾವನೆಯಿಂದ ನಾವು ಇದ್ದೀವಿ. ಆದರೆ ಅದನ್ನೇ ದುರುಪಯೋಗ, ವೀಕ್ನೆಸ್ ಅಂತ ತಿಳ್ಕೊಬಾರ್ದು. ಹಾಗಾಗಿ ಬಿಜೆಪಿನವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇನಾರ ಮತ್ತೆ ಪುನರಾವರ್ತನೆ ಆದರೆ ಇಡೀ ರಾಜ್ಯ ಬೆಂಕಿ ಹತ್ತು ಉರಿಯತ್ತೆ. ಇದನ್ನ ಅವ್ರು ಎಚ್ಚರಿಕೆಯಿಂದ ನೋಡಿ ಮಾಡಬೇಕು. ನನ್ನ ಹೆಸರು ಇಕ್ಕೇರಿ ರಮೇಶು, ಹಿಂದುಳಿದ ವರ್ಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ.
ಶಿವಮೊಗ್ಗ ನಗರದಲ್ಲಿ ಈ ದೇಶ ಕಂಡ ಅಪರೂಪದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ಯಾವುದೇ ಕಪ್ಪು ಚುಕ್ಕೆ ಬರದಂಗೆ ಸನ್ಮಾನ್ಯ ಶ್ರೀ ರಾಜ್ಯಪಾಲರಂತ ಕಚೇರಿ ಇರ್ಬೋದು, ಶ್ರೀಮತಿ ರಜನೀಶ್ ಗೋಯಲ್ ಇರ್ಬೋದು, ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ, ವಾಲ್ಮೀಕರಣದಲ್ಲಿ ಯಾವುದೇ ಸಂದರ್ಭದಲ್ಲಿ ಭಾಗಿಯಾಗಿಲ್ಲ. ಎಂದೂ ಸಹ ಅವರ ನಿವೇಶವನ್ನು ಕೋರಿ ಅವರ ಹೆಸರಲ್ಲಿ ಅರ್ಜಿಯನ್ನು ಸಲ್ಲಿಸಿಲ್ಲ. ಸಂಬಂಧಪಟ್ಟಂಥ ಅವರ ಮಡದಿ ಹೆಸರಿನಲ್ಲಿ ಅರ್ಜಿಯನ್ನು ಅವರು ಕೇಳಿರ್ಬೋದು. ಆದರೆ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಹೆಸರಲ್ಲಿ ಇಂದು ಮುಂದು ಇವತ್ತು ಸಹ ಯಾವುದೇ ಒಂದು ಅರ್ಜಿಯನ್ನು ಕೇಳಿಲ್ಲ. ಹಾಗಿದ್ದೂ ಸಹ ವಿರೋಧಿಗಳು ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳೇ ಕಪ್ಪು ಮಸಿಯನ್ನು ಬಳಿಯುವುದಕ್ಕೋಸ್ಕರನೇ JDS ಇರ್ಬೋದು, BJP ಇರ್ಬೋದು, ಇದಂತ ಕುತಂತ್ರ ಮಾಡ್ತಾ ಇದೆ. ದಯಮಾಡಿ ನಾನು ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಸಿದ್ದರಾಮಯ್ಯನವರ 50 ವರ್ಷಗಳ ರಾಜಕಾರಣದಲ್ಲಿ ಎಂದೂ ಸಹ ತಪ್ಪನ್ನು ಎಸಗಿಲ್ಲ, ಇಂದೂ ಸಹ ತಪ್ಪನ್ನು ಎಸಗುವುದಿಲ್ಲ, ಮುಂದೆಯೂ ತಪ್ಪನ್ನು ಎಸಗುವುದಿಲ್ಲ. ಇವತ್ತು ಅತ್ಯಂತ ಪ್ರಮುಖವಾದ ಅಂಗ ರಾಜ್ಯಪಾಲರು, ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು, ಇವೆಲ್ಲವನ್ನ ಪರಂಪರಿಸಿ ಸಿದ್ದರಾಮಣ್ಣವರಿಗೆ ಅನ್ಯಾಯವಾಗದ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಅವರಿಗೆ ಯಾವುದೇ ದುರುದ್ದೇಶ ಪೂರಿತಕ್ಕಂಥ ವ್ಯವಸ್ಥೆ ಆಗಬಾರದು. ಅಕಸ್ಮಾತ್ ಇವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಕಪ್ಪು ಚುಕ್ಕಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರೆ ಈ ರಾಜ್ಯಾದ್ಯಂತ ರಕ್ತದ ಓಕಳಿಯನ್ನು ಹರಿಸಬೇಕಾಗುತ್ತೆ, ಜನ ವಿರೋಧಿ ಕೆಲಸವನ್ನು ಮಾಡಬೇಕಾಗುತ್ತೆ. 30 ಜಿಲ್ಲೆಗಳಲ್ಲೂ ಪ್ರತಿಭಟನೆಯನ್ನು ಹಾಕೊಂಡು ಕೇಂದ್ರ ಸರ್ಕಾರ ಈ ನಮ್ಮ ವಿರೋಧಿ ಜನಗಳ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಇವತ್ತು ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ನಾವು ಸಾವಿರಾರು ಕಾರ್ಯಕರ್ತರು ಪ್ರಾಣತ್ಯಾಗ ಮಾಡಲಿಕ್ಕೆ ನಾವು ತಯಾರಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ವಿ.